ಇಡೀ ಹುಬ್ಬಳ್ಳಿ ಸೆಂಟ್ರಲ್ ವಿಧಾನಸಭಾ ಮತಕ್ಷೇತ್ರದಲ್ಲಿ ನಾವು ಮೂವತ್ತು ದಿನಗಳ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಏಳನೇ ದಿನ ಯಶಸ್ವಿಯಾಗಿ ಸುಮಾರು ಏಳೆಂಟು ಸಾವಿರ ಮನೆಗಳಿಗೆ ನಾವು ತಲುಪಿದ್ದೀವಿ. ಈ washing machine, fridge, T V Gruhalakshmi ದುಡ್ಡಿಂದ ತೊಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದಿಷ್ಟು ಕಡೆ ಜನ ಭಾವುಕರಾಗಿ ಇದ್ದ ಸಾಲ ಹರ್ಕೊಂಡಿವಿ ಅನ್ನತ್ತಾರ, ಒಂದಿಷ್ಟು ಜನ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಆ ದುಡ್ಡನ್ನು ಉಪಯೋಗಿಸಿ ಅಂತಾರೆ, ಒಂದಿಷ್ಟು ಜನ ಅದ್ರ ಅದರಲ್ಲಿ ಹೆಣ್ಮಕ್ಳು ಮದುವೆ ಮಾಡಿ ಅಂತಾರೆ. ಬಿ ಜೆ ಪಿಯವರು ನಾವು ಗ್ಯಾರಂಟಿ ಕಾರ್ಡ್ನ ಕೊಡ್ಬೇಕಾದ್ರೆ ಕಾಂಗ್ರೆಸ್ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಇವತ್ತು ಗ್ಯಾರಂಟಿ ಯಶಸ್ವಿ ಆದಾಗ ಅದರ ಅದರ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ.
ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಾರ, ಅದ ರೊಕ್ಕ ಜಮಾ ಇಟ್ಟಿಟ್ಟು ಎರಡು ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಾರ ರೀ, ಪರಿ ಬಂದಿತ್ತು.
ಇವರು ಸಿದ್ದರಾಮಯ್ಯ ಮಾಡಿದ ಉಪಕಾರ ಎಂದಿಗೂ ಯಾರೂ ಮರೆಯಲ್ಲ ಸರ್. ಅದು ಸ್ವಲ್ಪ ನಮಗೆಲ್ಲರ್ಗೂ ಉದ್ಧಾರ ಆಗಿದೆ.
ಯಾವಾಗ ಮನೇಲಿ ಪ್ರಾಬ್ಲಮ್ ಇದ್ದಾಗೆಲ್ಲ ನಮ್ಗೆ ಗೃಹಲಕ್ಷ್ಮಿಯಿಂದ ತುಂಬ ಹೆಲ್ಪ್ ಆಗಿದೆ.
ಕರ್ನಾಟಕ ರಾಜ್ಯದ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮಹಿಳೆಯರ ಖಾತೆಗೆ ಇಪ್ಪತ್ತಾರನೇ ಕಂತಿನ ಗೃಹಲಕ್ಷ್ಮಿ ಬಿಡುಗಡೆಯಾಗಿ ಪ್ರತಿಯೊಬ್ಬ ಗೃಹಿಣಿಯ ಖಾತೆಗೆ ಐವತ್ತೆರಡು ಸಾವಿರ ರೂಪಾಯಿ ದುಡ್ಡು ನಮ್ಮ ಸರ್ಕಾರದ ವತಿಯಿಂದ ಬಿಡುಗಡೆ ಆದಕ್ಕೋಸ್ಕರ ಹುಬ್ಬಳ್ಳಿ ನಗರದ ವಿವಿಧ ವಾರ್ಡ್ಗಳಿಗೆ ನಾವು ತೆರಳಿ ಮಹಿಳೆಯರನ್ನ ಭೇಟಿಯಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಸಂದರ್ಭದಲ್ಲಿ ನಾವು ಮನೆಗಳಿಗೆ ತೆರಳಿ ಗ್ಯಾರಂಟಿ ಕಾರ್ಡನ್ನು ಕೊಟ್ಟಿದ್ವಿ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಒಂದನೇ ದಿನವೇ ಪಂಚ ಗ್ಯಾರಂಟಿಯನ್ನು ಅನುಷ್ಠಾನಕ್ಕೆ ತಂದು ಇಡೀ ವಿಶ್ವದಲ್ಲಿ ಐದು ನೂರು ಕೋಟಿಗೂ ಜಾಸ್ತಿ ಉಚಿತ ಟಿಕೆಟನ್ನು ಕೊಟ್ಟಂಥ ಕರ್ನಾಟಕ ರಸ್ತೆ ಸಾರಿಗೆ ನಿಗಮಕ್ಕೆ ವಿಶ್ವ ದಾಖಲೆ ಇವತ್ತು ದೊರಕಿದೆ. ಅದೇ ರೀತಿ ಅನ್ನಭಾಗ್ಯ ಕಾರ್ಯಕ್ರಮದಿಂದ ಪ್ರತಿ ಒಬ್ಬ ಪ್ರತಿ ವ್ಯಕ್ತಿಗೆ ಹತ್ತು ಕೆ ಜಿ ಅಕ್ಕಿ ಕೊಡೋದಿರ್ಬೋದು. ಈ ವರ್ಷದಿಂದ ಈ ಈ ತಿಂಗಳಿಂದ ಎಪ್ಪತ್ತು ವಯಸ್ಸಾದ ಯಜಮಾನರಿಗೆ ಮನೆ ಬಾಗಿಲಿಗೆ ರೇಷನ್ ಕೊಡುವಂಥ ಕಾರ್ಯಕ್ರಮ ನಮ್ಮ ಸರ್ಕಾರ ಇಟ್ಕೊಂಡಿದೆ. ಬರೋ ದಿನಗಳಲ್ಲಿ ಇಂದಿರಾ ಕಿಟ್ ಬಿಡುಗಡೆ ಆಗಿದ್ದು ದವಸ ಧಾನ್ಯ, ಉಪ್ಪು, ಎಣ್ಣೆಯೊಂದಿಗೆ ರಾಜ್ಯದ ಬಡ ಜನತೆಗೆ ಹಸು ನೀಗಿಸುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇನ್ನು ಉಚಿತ ಮನೆಗೆ ಉಚಿತ ಕರೆಂಟ್ ಕೊಡುವಂಥ ಕಾರ್ಯಕ್ರಮ ಇರ್ಬೋದು. ಅದೇ ರೀತಿ ಪಂಚ ಗ್ಯಾರಂಟಿಗಳನ್ನು ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತಂದಕ್ಕೋಸ್ಕರ ಇಡೀ ಹುಬ್ಬಳ್ಳಿ ಸೆಂಟ್ರಲ್ ವಿಧಾನಸಭಾ ಮತಕ್ಷೇತ್ರದಲ್ಲಿ ನಾವು ಮೂವತ್ತು ದಿನಗಳ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಏಳನೇ ದಿನ ಯಶಸ್ವಿಯಾಗಿ ಸುಮಾರು ಏಳೆಂಟು ಸಾವಿರ ಮನೆಗಳಿಗೆ ನಾವು ತಲುಪಿದ್ದೀವಿ. ಹೋದಲ್ಲಿ ಬಂದಲ್ಲೆಲ್ಲ ಹೆಣ್ಮಕ್ಳು ಕೈ ಹಿಡ್ಕೊಂಡು ಒಳಗೆ ಕರ್ಕೊಂಡೋಗಿ ಈ washing machine, fridge, T V Gruhalakshmi ದುಡ್ಡಿಂದ ತೊಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದಿಷ್ಟು ಕಡೆ ಜನ ಭಾವುಕರಾಗಿ ಇದ್ದ ಸಾಲ ಹರ್ಕೊಂಡಿವಿ ಅನ್ನತ್ತಾರ, ಒಂದಿಷ್ಟು ಜನ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಆ ದುಡ್ಡನ್ನು ಉಪಯೋಗಿಸಿ ಅಂತಾರೆ, ಒಂದಿಷ್ಟು ಜನ ಅದ್ರ ಅದರಲ್ಲಿ ಹೆಣ್ಮಕ್ಳು ಮದುವೆ ಮಾಡಿ ಅಂತಾರೆ. ಒಟ್ಟಾರೆ ಜನಪ್ರಿಯವಾಗಿ ಕಾಂಗ್ರೆಸ್ ಗ್ಯಾರಂಟಿ ಹುಬ್ಳಿ ಸೆಂಟ್ರಲ್ ಕ್ಷೇತ್ರದಲ್ಲಿ ನಡೀತಾ ಇದೆ. ಇದೇ ರೀತಿ ರಾಜ್ಯದಲ್ಲೂ ಕೂಡ ಒಂದು ಯಶಸ್ವಿ ಕಾರ್ಯಕ್ರಮ ಆಗಿದೆ ಅಂತ ನಾನು ಭಾವಿಸ್ತೀನಿ. ಬಿ ಜೆ ಪಿಯವರು ನಾವು ಗ್ಯಾರಂಟಿ ಕಾರ್ಡ್ನ ಕೊಡ್ಬೇಕಾದ್ರೆ ಕಾಂಗ್ರೆಸ್ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಇವತ್ತು ಗ್ಯಾರಂಟಿ ಯಶಸ್ವಿ ಆದಾಗ ಅದರ ಅದರ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿಯವರು ಒಟ್ಟಾರೆ ಸೂಟ್ ಬೂಟು, ಶ್ರೀಮಂತು, ಸ್ಥಿತಿಕರು, ಅದಾನಿ ಅಂಬಾನಿ ಜೊತೆ ಇರೋರು. ಕಾಂಗ್ರೆಸ್ ಪಕ್ಷ ಬಡವರು, ದೀನ ದಲಿತರು, ಆರ್ಥಿಕವಾಗಿ ಹಿಂದುಳಿದಂಥ ಜನರ ಜೊತೆ ಇರುವಂಥ ಪಕ್ಷ ಯಾವುದಾದ್ರೂ ಇದ್ರು ಅದು ಕಾಂಗ್ರೆಸ್ ಪಕ್ಷ. ಹಬ್ಬದ ವಾತಾವರಣ ಐತ್ರಿ ನೋಡ್ರಿ, ಎಲ್ಲಿ ಹೋದ್ರು ಜನ ನೀವು ನುಡ್ದಂತೆ ನಡೆದಿರಿ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಏನು ಮಾತು ಕೊಟ್ಟಿದ್ರು ಆ ಮಾತಿನ ಪ್ರಕಾರ ನಡೆದಿರಿ ಅಂತೇಳಿ ನಮ್ಗೆ ಅಭಿನಂದನೆ ಸಲ್ಲಿಸತ್ತಾರೆ. ನಾವು ಅವ್ರಿಗೆ ಧನ್ಯವಾದಗಳನ್ನ ಸಲ್ಲಿಸಿ ಮುಂದುವರಿತಾ ಇದ್ದೀವಿ.
ಹೆಣ್ಮಕ್ಕಳ್ದು ಯಾವ ಥರ ಬಳಸ್ತಾರೆ ಎಲ್ಲರಿಗೂ ಗೊತ್ತಿದೆ. ವೇಸ್ಟ್ ಅಂತೂ ಒಂದು ರೂಪಾಯಿ ಮಾಡೋದಿಲ್ಲ. ಏನಾದರೂ ಒಂದು ಮನೆಗೆ ಯೂಸ್ ಆಗೋದು ತೊಗೊತಾರೆ. ಭಾಳ ಮಂದಿ ನಮ್ಮಲ್ಲಿ ಸಹಿತ ಎರಡು ನೂರ ಅರವತ್ತು ಜನಕ್ಕೆ ಗೃಹಲಕ್ಷ್ಮಿ ತೊಗೊತಿದ್ದಾರೆ ನಮ್ಮ ವಾರ್ಡ್ದಲ್ಲಿ.
ಅದರಲ್ಲಿ ಭಾಳ ಮಂದಿ ಹೊಲಿಗೆ ಮಿಷನ್ ತೊಗೊಂಡಿದ್ದಾರೆ, ಒಂದು ಫ್ರಿಜ್ ತೊಗೊಂಡಿದ್ದಾರೆ, ಮತ್ತು ಕೆಲವು ಮಂದಿ ಮನೆಯಲ್ಲಿ ಪೇಂಟಿಂಗ್ ಸಹಿತ ಮಾಡಿಸ್ಕೊಂಡಿದ್ದಾರೆ. ಭಾಳ ವರ್ಷದಿಂದ ಪೇಂಟಿಂಗ್ನು ಮಾಡಿಸಿದ್ದಿಲ್ಲ, ಅಂಥವ್ರು ಒಳ್ಳೆಯ ಥರ ಪೇಂಟಿಂಗ್ ಮಾಡಿಸ್ಕೊಂಡಿದ್ದಾರೆ. ಹೆಣ್ಮಕ್ಕಳಿಗೆ ಬಟ್ಟೆನೂ ಕೊಡಿಸಿದ್ದಾರೆ. ಕೆಲವು ಮಂದಿ ಮದುವೆಗೆ ಸೀರೆ ಇದ್ದಿದ್ದಿಲ್ಲ, ಅಂಥವ್ರು ಮದುವೆ ಟೈಮ್ದಲ್ಲಿ ಸೀರೆನೂ ತೊಗೊಂಡಿದ್ದಾರೆ. ಆದರೆ ಹೆಣ್ಣು ಮಕ್ಕಳಿಗೆ ಯಾವುದು ಉಪಯೋಗ ಆಗ್ತದೆ ಅದೆಲ್ಲ ತೊಗೊಳ್ಳಿಕ್ಕೆ ಸಿದ್ದರಾಮಯ್ಯವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಒಂದು ಒಳ್ಳೆಯ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾವೆಲ್ಲರೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಭಾಳ ನೆನೆಸ್ತೀವಿ. ಯಾಕಂತಂದರೆ ಹೆಣ್ಣು ಮಕ್ಕಳ ಒಂದು ಭಾವನೆಯನ್ನು ಅವರು ಅರ್ಥ ಮಾಡಿಕೊಂಡು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಇಟ್ಟು ನಮ್ಗೆ ಸಹಾಯ ಮಾಡಿದ್ದಕ್ಕೆ ನಮ್ಮ ward ward number fifty nine ವತಿಯಿಂದ ನಾವೆಲ್ಲರೂ ಅವ್ರಿಗೆ ಧನ್ಯವಾದ ಹೇಳುತ್ತೇವೆ.
ನೋಡಿರಿ, ಭಾಳ ಅನುಕೂಲ ಆಗೈತಿ. ಈಗ ಮಕ್ಕಳಿಗೆಲ್ಲ ಟ್ಯೂಷನ್ ಫೀಸ್ ಕಟ್ಟಾಕ, ಮತ್ತು ಹೊಳ್ಳಿ ಅವ್ರದ್ದು ಸ್ಕೂಲ್ ಫೀಸ್ ಕಟ್ಟಾಕ, ಹೊಳ್ಳಿ ನಮ್ಗೆ ತರಕಾರಿ ತರಾಕ, ಪ್ರತಿಯೊಂದಕ್ಕೂ ಗಂಡುಗಳಿಗೆ ಕೇಳ್ತಿದ್ವಿ. ಎಲ್ಲರೂ ಹೊಂಟ್ರದು ಹಿಂಗೆ ರೊಕ್ಕ ಕೊಡ್ರಿ ಹಿಂಗೆ ಅಂತ ಕೇಳ್ತಿದ್ವಿ. ಅದೇ ನಮ್ಗೆ ಅವ್ರು ಹಾಕೋದು ಭಾಳ ಅನುಕೂಲ ಆಗೈತಿ. ಆಮೇಲೆ ನಮ್ಮ ವಾರ್ಡ್ ಒಳಗೆ ಎರಡು ಮೂರು ಜನ ಒಬ್ಬರು ಬಡ್ರು ಭಾಳ ಇದ್ದಾರೆ, ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಾರ. ಅದೇ ರೊಕ್ಕ ಜಮಾ ಇಟ್ಟಿಟ್ಟು ಎರಡು ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಾರ ರೀ, ಪರಿ ಬಂದಿತ್ತು ಅಂತ. ಬಡ್ರಿಗೆ ಹೆಲ್ಪ್ ಮಾಡಕ್ಕೆ ಯಾವ ಜನನೂ ಮುಂದೆ ಬರಲಿಲ್ಲ. ಅಂಥವ್ರಿಗೆ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಇದನ್ನು ಅನುಕೂಲ ಮಾಡಿ ಕೊಟ್ಟಾರ. ಅವ್ರಿಗೆ ತುಂಬ ಧನ್ಯವಾದ ಹೇಳ್ತೇನೆ. ಬಸ್ ಫ್ರೀ ಐತಿ, ಆಮೇಲೆ ಹೊಳ್ಳಿ ಕರೆಂಟ್ ಫ್ರೀ ಐತಿ, ಹೊಳ್ಳಿ ಎರಡು ಸಾವಿರ ರೂಪಾಯಿ ಬರತೈತೆ ರೀ, ಯುವ ನಿಧಿದು ಫ್ರೀ ಐತಿ. ಎಲ್ಲ ಥರಲಿಂದ ಎಲ್ಲರಿಗೆ ಅನುಕೂಲ ಆಗೈತೆ ರೀ. ಬಡ್ರಿಗಂತೂ ಭಾಳ ಅನುಕೂಲ ಆಗೈತೆ ರೀ. ಬಾಳಮ್ಮ ಜಂಗಿನವರು.
ಕಾಲೇಜ್ ಫೀ ಕಟ್ಟೀವಿ ರೀ, ಮತ್ತು ಸ್ವಲ್ಪ ಲೋನ್ ಅದು ಇದು ಅಡ್ಜಸ್ಟ್ ಮಾಡ್ಕೊಂಡೀವಿ ರೀ, ಮತ್ತು ಮಿಗತಾದು ಉಳಿತಾಯ ಮಾಡ್ಕೊಂಡೀವಿ ರೀ. ದುಡ್ಡು ಪ್ರಾಬ್ಲಮ್ ಇತ್ತು, ಕೊಡೋದ್ಕೆ ಭಾಳ ಸಂತೋಷವಾಗಕತ್ತೈತಿ ನಮ್ಗೆ. ಇನ್ನೂ ಹೆಚ್ಚಿಂದ ಅದ್ರದ್ದು ಸ್ಕೀಮ್ ಮಾಡಿ ಇನ್ನೂ ಲೋನ್ ಕೊಡ್ಬೇಕು ಅನ್ನೋದೊಂದು ಇದು ಗೃಹಲಕ್ಷ್ಮಿದು ಸ್ಕೀಮ್ ಮಾಡ್ತಾರಂತಾರಲ್ಲ ರೀ, ಅದು ಮಾಡಿದ್ರೆ ಇನ್ನೂ ಚು ಖುಷಿ ಆಗ್ತೈತೆ ರೀ. ಬಸ್ ಫ್ರೀ ಮಾಡ್ಯಾರ, ಮತ್ತು ಕರೆಂಟ್ ಬಿಲ್ ಫ್ರೀ ಮಾಡ್ಯಾರ, ಎಲ್ಲದಕ್ಕೂ ಭಾಳ ಅನುಕೂಲ ಆಗೈತೆ ರೀ. ಹಾಂ, ಇನ್ನು ಸುಶೀಲ ರೀ.
ಈಗ ಬಡವ ಜನರು ಏನು ಮಾಡಿದ್ದಾರೆ, ಅದೆಲ್ಲ ಉಳಿತಾಯ ಇಟ್ಕೊಂಡು ಸ್ಕೂಲ್ ಫೀಸ್ ಕಟ್ಕೊಂಡಿದ್ದಾರೆ, ಬುಕ್ಸ್ ಎಲ್ಲ ಖರೀದಿ ಮಾಡ್ಕೊಂಡಿದ್ದಾರೆ, ಮದ್ವೆಗೆ ಜಮಾ ಮಾಡಿಕೊಂಡು ವರದಕ್ಷಿಣೆ ಆಗಲಿ ಬಟ್ಟೆ ಆಗಲಿ ಇದೆಲ್ಲ ಖರೀದಿ ಮಾಡ್ಕೊಂಡಿದ್ದಾರೆ. ಮತ್ತು ಇನ್ನು ಸಣ್ಣ ಮಕ್ಕಳಿಗೆ ಏನೇ ಸಿಗುತ್ತಲ್ಲ ಅವೆಲ್ಲ ಡೆಲಿವರಿ ಆಗಲಿ ಏನಾರು ಆಗಲಿ ಅದು ಇದು ನಮ್ಮ ಇದರಲ್ಲಿ ಕೊಡ್ತಾರಲ್ಲ, ಅವನು ಬಳಸ್ಕೊಂಡಿದ್ದಾರೆ ಜನ. ತುಂಬ ಉಪಯೋಗ ಆಗಿದೆ. ಇವರು ಸಿದ್ದರಾಮಯ್ಯ ಮಾಡಿದ ಉಪಕಾರ ಎಂದಿಗೂ ಯಾರೂ ಮರೆಯಲ್ಲ ಸರ್. ಅದು ಸ್ವಲ್ಪ ನಮಗೆಲ್ಲರಿಗೂ ಉದ್ಧಾರ ಆಗಿದೆ. ಐವತ್ತೆರಡು ಸಾವಿರ ನಮಗೆಲ್ಲರಿಗೂ ಬಂದಿದೆ. ಇನ್ನು ಮುಂದೆ ಅದೇ ರೀತಿ ಬರಬೇಕಂತೇಳಿ ನಮ್ಮ ಬೇಡ್ಕೊತೀವಿ ನಾವು. ಬಾಲಮನಿ.
ಸಿದ್ದರಾಮಯ್ಯ ಅವ್ರದ್ದು ಭಾಳ thanks ರೀ ನಮ್ಗೆ. ಎಲ್ಲರಿಗೂ ಬಡವ್ರಿಗೆ ಭಾಳ ಹೆಲ್ಪ್ ಆಗಾಕತ್ತೈತಿ. ರೊಕ್ಕ ತೊಗೊಂಡಿದ್ದು ಎಲ್ಲ ವಿಧದಕ್ಕೂ ಮಕ್ಕಳಿಗೆ ಶಾಲಿಗೆಲಿಂದ ಎಲ್ಲದಕ್ಕೂ ಬಡವ್ರಿಗೆ ಎಲ್ಲದಕ್ಕೂ ಹೆಲ್ಪ್ ಆಗಾಕತ್ತೈತಿ. ನಾನು ಭಾಳ ಸಿದ್ದರಾಮಯ್ಯಾಗ ಭಾಳ ಇದು ಹೇಳಾಕತ್ತೀನಿ. ಎಷ್ಟೋ ಇದ್ರ ಈ ರೊಕ್ಕದಾಗ ಎಷ್ಟೋ ಬಡವ್ರು ಇದು ಹೆಲ್ಪ, ಎಷ್ಟೋ ಮಂದಿ ಹೆಲ್ಪ್ನಾಗ ಈ ಬಡವ್ರು ತೊಗೊಳಕತ್ತಾರ ರೀ, ಹೆಲ್ಪ್ ಮಾಡಾಕತ್ತಾರ ಅವರು. ನಮ್ಗೆ ಕರೆಂಟ್ ಕೂಡ ಫ್ರೀ ಐತಿ. ಎಲ್ಲ ನಮ್ದು ಎಲ್ಲ ಎಲ್ಲ ಸ ಐದು ಸೌಲಭ್ಯನೂ ಫ್ರೀ ಆಗೈತಿ ನಮಗೆ. ಎಲ್ಲ ಕಂತೂ ರೀ ಕರೆಕ್ಟಾಗಿ ಬಂದೈತಿ ರೀ ಸಿದ್ದರಾಮಯ್ಯದು. ನಮ್ಗೆ ಎಲ್ಲಮೇ ಕರೆಕ್ಟ್ ಕಂತಕ್ಕೆ ಬಂದು ಸೇರೈತೆ ರೀ ನಮ್ಗೆ. ಮನೆಗೆಲ್ಲ ತೊಗೊಂಡೀನಿ ರೀ ನಾನು, ರೊಕ್ಕ ಎಲ್ಲ ಜಮಾ ಮಾಡ್ಕೊಂಡೀನಿ ರೀ. ಭಾಳ ಹೆಲ್ಪ್ ಆಗೈತೆ ರೀ ನಮ್ಗೂ.
ಭಾಳ ಶಾಂತಿ ರೀ.
Thanks ಹೇಳ್ಬೇಕು ರೀ ನಾವು. ಮತ್ತು ಬಸ್ಸೆಲ್ಲ ಫ್ರೀ ಇಟ್ಟ ಬಿಟ್ಟಾರ. ಮತ್ತು ಬಡವ್ರಿಗೆ ಭಾಳ ಹೆಲ್ಪ್ಫುಲ್ ಐತಿ ಅದು. ಮತ್ತು ಗಂಡ ಸತ್ತವ್ರಿಗೆ, ವಿಧವಾ ಇದ್ದವ್ರಿಗೆ, ಏನು ಇನ್ಕಮಿಂಗ್ ಇಲ್ಲ ಅಂಥವ್ರಿಗೆ ಭಾಳ ಹೆಲ್ಪ್ಫುಲ್. ಮತ್ತು ನಮ್ಮ ಮಕ್ಳಿಗೆಲ್ಲ ಫೀಸ್ ಕಟ್ಟಾಕತ್ತೀವಿ ನಾವು ಆ ರೊಕ್ಕದಾಗ. ಯಾವಾಗ ನಮ್ಗೆ ಪ್ರಾಬ್ಲಮ್ ಐತಿ, ಆ ರೊಕ್ಕ ಬಂದು ಎರಡು ಸಾವಿರ ರೂಪಾಯಿ ಬಂದು ನಮ್ಗೆ ಬ್ಯಾಂಕ್ ಒಳಗೆ ಬೀಳಾಕತ್ತೈತಿ. ನಮ್ಮ ಸಿದ್ದರಾಮಯ್ಯರ್ಗೆ, ಕಾಂಗ್ರೆಸ್ಗೆ, ಎಲ್ಲರ್ಗೆ ಭಾಳ thanks. ದೇವ್ರ ಆಶೀರ್ವಾದ. ಸುವರ್ಣಕ್ಕಾಗ ಅವ್ರಿಗೂ ಭಾಳ thanks ಹೇಳ್ತೀನಿ. ಅವರು ಭಾಳ ಎಲ್ಲರ್ಗೆ ಹೆಲ್ಪ್ ಮಾಡ್ತಾರೆ. ರದ್ದ ರಜತ್ ಉಳ್ಳಾಗಡ್ಡಿ ಅವ್ರಿಗೂ thanks. ಕಾಂಗ್ರೆಸ್ಲಿಂದ ನಮ್ಗೆ ಭಾಳ ಹೆಲ್ಪ್ ಐತ್ರಿ, ಭಾಳ ಹೆಲ್ಪ್. ಅವ್ರಿಗೆಲ್ಲ ಭಾಳ thanks. ಯಾರ್ಯಾರು ಹಾಕ್ಯಾರ ಸಿದ್ದರಾಮಯ್ಯಾಗ. ನಮ್ಮ ಹೆಸರು ಬೋನಿತಾ ರೀ.
ನಾವು ಮನೆಗೆ ಫ್ರಿಜ್ ತೊಗೊಂಡೀವಿ ಮತ್ತು ಶಾಲೆಗೆ ಮಕ್ಕಳಿಗೆ ಫ್ರೀ ಕಟ್ಟೀವಿ. ಆಮೇಲೆ ಹಲವಾರು ಎಲ್ಲ ಖರ್ಚಿಗೂ ನಮ್ಗೆ ಎಲ್ಲರನ್ನೂ ನಾವು ಗಂಡನ್ನ ಕೇಳ್ಬೇಕಾಗಿತ್ತು. ನಮಗೆಲ್ಲ ಅನುಕೂಲ ಮಾಡ್ಕೊಟ್ಟಾರೆ ಡಿ ಕೆ ಸರ್, ಆಮೇಲೆ ಸಿದ್ದರಾಮಯ್ಯ ಸರ್, ಆಮೇಲೆ ಹೆಬ್ಬಾಳ್ಕರ್ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ನಮಗೆಲ್ಲ ಅನುಕೂಲ ಆಗೈತಿ ಮಾಡ್ಕೊಟ್ಟಿದ್ದು. ನನ್ನ ವತಿಯಿಂದ ಧನ್ಯವಾದಗಳು ಹೇಳ್ತೀನಿ. ನಮ್ಗೆ ಭಾಳ ಖುಷಿಯಿಂದ ಹೇಳ್ತಿರ್ತೀನಿ. ಲಕ್ಷ್ಮೀ ಚಿಕ್ಕತೋಟದ.
ಗೃಹಲಕ್ಷ್ಮಿ ಬಂದಮೇಲೆ ರೀ ತುಂಬ ಹೆಲ್ಪ್ ಆಗೈತೆ. ಮನೇಲಿ ಬಾಡಿಗೆ ತುಂಬಲಿಕ್ಕೆಲ್ಲ ಯಾರಿಲ್ಲ, ಆದ್ರೆ ಆ ರೊಕ್ಕದಿಂದ ನಾವು ತಿಂಗಳ ತಿಂಗಳ ಸ್ವಲ್ಪ ಮನೆ ಬಾಡಿಗೆ ತುಂಬಿದ್ದೀವಿ. ಯಾವಾಗ ಮನೇಲಿ ಪ್ರಾಬ್ಲಮ್ ಇದ್ದಾಗೆಲ್ಲ ನಮ್ಗೆ ಆ ಗೃಹಲಕ್ಷ್ಮಿಯಿಂದ ತುಂಬ ಹೆಲ್ಪ್ ಆಗಿದೆ. ಸಿದ್ದರಾಮಯ್ಯ ಅವ್ರ ಸರ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀವಿ. ಅದರಿಂದ ಎಷ್ಟೋ ಬಡ ಜೀವಗಳಿಗೆ, ಈಗ ನಮ್ಮ ಮನೇಲೆಲ್ಲ ನಮಗೆ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ, ಆರಾಮಿರೋದಿಲ್ಲ, ಅಂಥ ಟೈಮ್ನಲ್ಲಿ ಆ ಆ ರೊಕ್ಕ ನಮಗೆ ಹೆಲ್ಪ್ ಆಗಿದೆ. ತುಂಬ ತುಂಬ ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ, ತುಂಬ ಹೆಲ್ಪ್ ಆಗಿದೆ. ತುಂಬ thanks ಹೇಳ್ತೀವಿ. ಮತ್ತು ಸಿದ್ದರಾಮಯ್ಯ ಅವ್ರಿಗೇನೆ ಮತ್ತೆ ಗೆಲ್ಲಿಸ್ತೀವಿ ಕೂಡ.